ಎಲ್ಲರಿಗೂ ನಮಸ್ಕಾರ. ಏನಪ್ಪ ಇವತ್ತು ಬೆಳ ಬೆಳಗ್ಗೆನೇ ಎದ್ಬಿಟ್ಟಿದ್ದೀನಿ. ಐದುವರೆಗೆ ಎದ್ದು ಜಳಕ ಎಲ್ಲ ಮಾಡಿ, ಯಾಕಂದರೆ ಇವತ್ತು ಎಳ್ಳು ಅಮಾವಾಸ್ಯೆ ಇರೋದ್ರಿಂದ ಹೊಲದಲ್ಲಿ ಸರ್ಗ ಹೋಗ್ಬೇಕಾಗಿರುತ್ತೆ. ಸೊ ಅದಕ್ಕೆ ಬೇಗ ಎದ್ದು ಜಳಕ ಮಾಡಿ ಇವತ್ತಿನ ಡೇನು ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ನಿಮ್ಮ ಮುಂದೆ ತೋರಿಸ್ತೀನಿ ಡೇನ. ಇವತ್ತು ನಾನು ಹೋಗ್ತಾ ಇರೋದು ಇವಾಗ ಹೊಲದಲ್ಲಿ. ಹೊಲದಲ್ಲಿ ಬೀರಪ್ಪ ಅಂತ ಇದೆ. ಆಮೇಲೆ ಅಲ್ಲಿ ಒಂದು ಪೂಜೆ ಮಾಡಿಬಿಟ್ಟು ಮೊಸರನ್ನ ಮತ್ತು ಎಳ್ಳೋಳಿಗೆ ಮಾಡಿರ್ತೇವೆ, ಅದನ್ನು ಮಿಕ್ಸ್ ಮಾಡಿ ಹೊಲದಲ್ಲಿ ಹೋಗ್ಬೇಕು, ಸರ್ಗ ಹೋಗ್ಬೋದು. ಓಕೆನಾ? ನಾನು ಕೂಡ ಇವಾಗ ಹೊಲದಲ್ಲಿ ಹೋಗ್ತಾ ಇದ್ದೀನಿ. ನಾನು
ಇಲ್ಲಿ ದೇವರು ಇದೆ, ಇದೇ ದೇವರು ಬೀರಪ್ಪ ಅಂತಂದು ಹೇಳಿ ನೋಡ್ಬೋದು ನೀವು. ಸೊ ಪೂಜೆ ಮಾಡಿದ್ದೀನಿ, ಈಗ ಹೊಲದಲ್ಲಿ ಪೂಜೆ ಮಾಡ್ತೀನಿ. ಓಕೆನಾ ಗೈಸ್?
ನಾನು ಹೇಳ್ದಾಗೆ ಇದೇ ಥರ ಪೂಜೆ ಮಾಡ್ತೀವಿ ಹೊಲದಲ್ಲಿ. ಪ್ರತಿಯೊಂದು ಒಬ್ಬರು ಹೊಲದಲ್ಲಿ ಪೂಜೆ ಮಾಡಿ ಸರ್ಗ. ಗೈಸ್ ನೋಡಿರಲ್ಲ ಎಷ್ಟೊತ್ತು. ಸೊ ಇದೇ ಪೂಜೆ ಪೂಜೆ ಮುಂದಿನ ವಿಡಿಯೋ ಸಿಗೋಣ. ನೋಡ್ಬೋದು ನಾವು ಯಾವ ಥರ ಹಳ್ಳಿಯಲ್ಲಿ ಈ ಥರ ಹಬ್ಬ ಆಚರಣೆ ಮಾಡ್ತೀವಿ. ಸಿಗೋಣ ಮುಂದಿನ ವೀಡಿಯೋಸ್. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye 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 guys.